ಗ್ರಾಮದ ನಂದಿ ದೇವಸ್ಥಾನಕ್ಕೆ ಬಂದಿದ್ದು, ನಂದೀಶ್ವರನ ದೇವಸ್ಥಾನಕ್ಕೆ ಬಂದಿದ್ದು. ಇದೊಂದು ಅತ್ಯಂತ ಸುಂದರವಾದ ಮತ್ತು ಅದ್ಭುತವಾದ ನಂದಿಯ ವಿಗ್ರಹ ಇದೆ. ಇದು ಸುಮಾರು ಆರು ಫೂಟು ಆರು ಅಡಿ ಎತ್ತರವಾಗಿದೆ ಮತ್ತು ಅತ್ಯಂತ ಸುಂದರವಾದ ಕೆತ್ತನೆಯಿಂದ ಕೂಡಿದಂತಹ ಈ ನಂದಿ ನೋಡಲಿಕ್ಕೆ ನಯನ ಮನೋಹರವಾಗಿದೆ. ಈ ನಂದಿ ಇಲ್ಲಿ ಭಕ್ತರಿಗೆ ಪ್ರಸಾದವನ್ನು ಕೊಡುತ್ತಾರೆ ಎಂದು ಹೇಳುತ್ತಾರೆ. ಇಲ್ಲಿ ಯಾಕೆ ಪ್ರಸಾದ ಅಂದರೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ತಮ್ಮ ಮನೋಕಾಮನೆಗಳು ಏನಾದರೂ ಇದ್ದರೆ ಇಲ್ಲಿ ಬಂದು ಬೇಡಿಕೊಂಡರೆ ಪ್ರಸಾದ ಆಗುತ್ತೆ ಎಂದು ನಂಬಿಕೆ ಇದೆ ಮತ್ತು ಇಲ್ಲಿಯ ಅರ್ಚಕರು ಸಹ ಅದನ್ನೇ ಹೇಳುತ್ತಾರೆ. ಇದು ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷದ ಪುರಾತನವಾದ ವಿಗ್ರಹ. ಈ ವಿಗ್ರಹವನ್ನು ನೋಡಲಿಕ್ಕೆಂದೇ ನಾವು ದಾವಣಗೆರೆಯಿಂದ ಈ ಊರಿಗೆ ದಾವ ನಂದಿ ಗ್ರಾಮಕ್ಕೆ, ನಂದಿಗುಡಿ ಗ್ರಾಮಕ್ಕೆ ಬಂದಿದ್ದೇವೆ. ಇದು ಅತ್ಯಂತ ಸುಂದರವಾದ ಮತ್ತು ನಯನ ಮನೋಹರವಾದ ವಿಗ್ರಹವಾಗಿದ್ದು, ಭಕ್ತಾದಿಗಳು ಈ ಒಂದು ನಂದಿಗುಡಿಯಲ್ಲಿರುವ ನಂದಿ ವಿಗ್ರಹಕ್ಕೆ ನಂದಿಯೇಶ್ವರನ ದರ್ಶನ ಮಾಡಬೇಕೆಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಉಕ್ಕುಡ್ಗದಿಂದ ಮೂರು ಕಿಲೋಮೀಟ್ರ್ ಹೇಳ್ರಿ. ಅಲ್ಲ, ಹರಿಹರ ಗೊತ್ತಾಗಿಲ್ಲ.
ಹರಿಹರ ಅಂತ ಹೇಳಿದ್ನಲ್ಲ.